ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಹಿಂದಿನ ಭಾಗದಲ್ಲಿ ತುಳಸೀದಾಸರು ಅತ್ಯಂತ ನಮ್ರತೆಯಿಂದ ಯಾವ ಕಾವ್ಯ ರಚನಾ ಚತುರತೆಯು ತನ್ನಲ್ಲಿ ಇರದಿದ್ದರೂ ಶ್ರೀರಾಮನ ಕಥೆ ಎಂಬ ಏಕೈಕ ಗುಣದಿಂದಾಗಿಯೇ ಈ ಕಥೆಯ ಸದ್ಗುಣವು ಎಲ್ಲ ಸಜ್ಜನರಿಗೂ ರಾಮಚರಣದಲ್ಲಿ ಭಕ್ತಿ ಇರುವ ಎಲ್ಲರಿಗೂ ಆನಂದವನ್ನು ಕೊಡುತ್ತದೆ ಎಂದು ಹೇಳುತ್ತಾರೆ. ಹಾಗಿರುವಾಗ ಆ ರಾಮಕಥೆಯ ವಿಶೇಷವೇನು ಎಂಬುದನ್ನು ಈ ಭಾಗದಲ್ಲಿ ವರ್ಣಿಸುತ್ತಿರುವರು. ಇದರಲ್ಲಿ ಸಾಂಬ ಸದಾಶಿವನು ಯಾವಾಗಲೂ ಜಪಿಸುವ ಶ್ರೀರಾಮಚಂದ್ರನ ಪಾವನ ನಾಮವಿದೆ. ಇದು ಅತ್ಯಂತ ಪವಿತ್ರವಾದುದು, ವೇದ ಪುರಾಣಗಳ ಸಾರವೇ ಆಗಿದೆ, ಕಲ್ಯಾಣಗಳ ಭವನವಾಗಿದೆ, ಅಮಂಗಳವನ್ನು ದೂರ ಮಾಡುವಂತಹುದಾಗಿದೆ. ಚಂದ್ರಮುಖಿಯೊಬ್ಬಳು ಅನೇಕ ಅಲಂಕಾರಗಳಿಂದ ಭೂಷಿತಳಾಗಿದ್ದರು ಆಕೆ ವಸ್ತ್ರವಿಹೀನಳಾದರೆ ಶೋಭಿಸುವಳೆ. ಹಾಗೆಯೇ ಒಳ್ಳೆಯ ಕವಿಯೇ ಬರೆದಿರಬಹುದು, ಒಳ್ಳೆಯ ಕವಿತೆಯೇ ಇರಬಹುದು, ಆದರೂ ಆ ಕಾವ್ಯದಲ್ಲಿ ರಾಮನಾಮವಿಲ್ಲದಿದ್ದರೆ ಅದು ಶೋಭಿಸದು. ಅದಕ್ಕೆ ಪ್ರತಿಯಾಗಿ ಅಲ್ಪಜ್ಞನಾದ ಅತ್ಯಂತ ಕುಕವಿಯಿಂದ ರಚಿತವಾದ ಎಲ್ಲ ಗುಣಗಳಿಂದಲೂ ರಹಿತವಾದ ಕವಿತೆಯನ್ನೂ ಕೂಡ ರಾಮನಾಮ ವೈಭವದಿಂದ ಹಾಗೂ ಶ್ರೀರಾಮನ ಕೀರ್ತಿಯಿಂದ ಅಂಕಿತವಾಗಿದೆ ಎಂದು ಬುಧ ಜನರು ಅಂದರೆ ಸಜ್ಜನರು ಆದರದಿಂದ ಅದನ್ನು ಕೇಳಿ ಆನಂದಿತರಾಗುತ್ತಾರೆ. ಏಕೆಂದರೆ ದುಂಬಿಯು ಪುಷ್ಪ ಪರಾಗವನ್ನು ಮಾತ್ರ ಹೀರುವಂತೆ ಸತ್ಪುರುಷರು ಮಧುಕರನಂತೆ ಗುಣಗ್ರಾಹಿಗಳಾಗುತ್ತಾರೆ. ಅದರಲ್ಲಿರುವ ಮಕರಂದವನ್ನು ಮಾತ್ರವೇ ಸ್ವೀಕರಿಸುತ್ತಾರೆ. ನನ್ನ ಈ ಕವಿತೆಯಲ್ಲಿ ಕಾವ್ಯ ರಸ ಪೋಷಕವಾದ ಯಾವ ರಸವೂ ಇಲ್ಲ. ಆದರೂ ಇದರಲ್ಲಿ ಶ್ರೀರಾಮಚಂದ್ರನ ಪ್ರತಾಪವು ಮಹಿಮೆಯು ಒಡಮೂಡಿದೆ. ನನಗಿರುವುದು ಅದೊಂದೇ ಭರವಸೆ. ಸತ್ಸಾಂಗತ್ಯದಿಂದ ಯಾರಿಗೆ ತಾನೇ ಹೆಗ್ಗಳಿಕೆ ಎಂಬುದು ದೊರೆಯದು. ಹೂವಿನಿಂದ ನಾರಿಗೂ ಸ್ವರ್ಗವು ದೊರೆಯುವುದಿಲ್ಲವೇ? ಹೊಗೆಯೂ ಕೂಡ ಅಗರು ಚಂದನದ ಸಂಘದಿಂದ ಸುಗಂಧಿತವಾಗಿ ತನ್ನ ಹುಟ್ಟು ಗುಣವಾದ ಕಟುತ್ವವನ್ನು ಕಳೆದುಕೊಳ್ಳುತ್ತದೆ. ನನ್ನ ಕವಿತೆ ಖಂಡಿತವಾಗಿ ಕುರೂಪಿಯಾಗಿದೆ. ಆದರೆ ಇದರಲ್ಲಿ ಲೋಕಕ್ಕೆ ಮಂಗಳವನ್ನುಂಟು ಮಾಡುವ ರಾಮ ಕಥೆಯು ವರ್ಣಿತವಾಗಿದೆ. ಆದ್ದರಿಂದ ಶುಭಪ್ರದವಾದ ಕಥೆಯನ್ನು ಜನರು ಮೆಚ್ಚಿಕೊಂಡಾರು. ತುಳಸಿದಾಸರು ಹೇಳುತ್ತಾರೆ, ಶ್ರೀ ರಘುನಾಥನ ಕಥೆಯು ಕಲಿಯುಗದ ಪಾಪಗಳನ್ನು ಕಳೆಯುವಂತಹುದು, ಮಂಗಳದಾಯಕವೂ ಆಗಿದೆ. ಶೋಭಾರಹಿತವಾದ ನನ್ನ ಈ ಕವಿತಾ ನದಿಯ ನಡಿಗೆ ಪವಿತ್ರ ಜಲವುಳ್ಳ ಗಂಗಾ ನದಿಯ ನಡಿಗೆಯಂತೆ ವಕ್ರ. ಪ್ರಭು ಶ್ರೀರಾಮಚಂದ್ರನ ಸುಂದರ ಯಶಸ್ಸಿನ ಸಂಘದಿಂದ ಈ ಕಾವ್ಯವು ಸುಂದರವಾಗಿ ಸುಜನರ ಮನಸ್ಸನ್ನು ತಣಿಸುವುದು. ಸ್ಮಶಾನದ ಅಪವಿತ್ರವಾದ ಚಿತಾಭಸ್ಮವು ಕೂಡ ಹೇಗೆ ಶಿವನ ಅಂಗ ಸಂಘದಿಂದ ವಿಭೂತಿಯಾಗುವುದು, ಅದೇ ರೀತಿಯಾಗಿ ಅದನ್ನು ಸ್ಮರಿಸಿದರೆ ಸಾಕು, ಅದು ನಮ್ಮನ್ನು ಪವಿತ್ರಗೊಳಿಸುತ್ತದೆ.
ಮಲಯಾಚಲದಲ್ಲಿ ಚಂದನ ವೃಕ್ಷಗಳ ಸಂಘದಿಂದ ಬಳಿಯಿರುವ ಎಲ್ಲ ವೃಕ್ಷಗಳು ಚಂದನದ ಸುಗಂಧವನ್ನೇ ಹೊಂದುತ್ತವೆ. ಎಲ್ಲರೂ ಆ ಕಾರಣದಿಂದಾಗಿಯೇ ಎಲ್ಲರೂ ಅದನ್ನು ಆದರಿಸುವರು. ಹಾಗೆಯೇ ಶ್ರೀರಾಮಚಂದ್ರನ ಯಶಸ್ಸಿನ ಸಂಘದಿಂದ ಈ ನನ್ನ ಕವಿತೆಯು ಎಲ್ಲರಿಗೂ ಅತ್ಯಂತ ಪ್ರಿಯವಾದೀತು. ಹಸು ಕಪ್ಪಾದರೂ ಅದರ ಹಾಲು ಬೆಳ್ಳಗಿದ್ದು ಪುಷ್ಟಿಕರವೇ ಆಗಿರುತ್ತದೆ. ಎಲ್ಲರೂ ಅದನ್ನು ಆನಂದದಿಂದಲೇ ಕುಡಿಯುತ್ತಾರೆ. ಇದೇ ರೀತಿ ಗ್ರಾಮ್ಯ ಭಾಷೆಯಲ್ಲಿದ್ದರೂ ಸೀತಾರಾಮರ ಕೀರ್ತಿಯನ್ನು ಸುಜನರು ಆಸಕ್ತಿಯಿಂದ ಹಾಡುತ್ತಾರೆ ಮತ್ತು ಕೇಳುತ್ತಾರೆ. ಹಾವಿನ ಹೆಡೆಯಲ್ಲಿರುವ ಮಣಿಯು, ಪರ್ವತದಲ್ಲಿರುವ ಮಾಣಿಕ್ಯವು, ಆನೆಯ ಕುಂಭಸ್ಥಳದಲ್ಲಿರುವ ಮುತ್ತು, ಇವುಗಳು ಅವು ಇರುವ ಸ್ಥಳದಲ್ಲಿ ಅಷ್ಟಾಗಿ ಶೋಭಿಸುವುದಿಲ್ಲ. ಆದರೆ ಅದೇ ಮಣಿಗಳು, ಅದೇ ಮಾಣಿಕ್ಯವು, ಅದೇ ಮುತ್ತು ಅರಸನ ಕಿರೀಟದಲ್ಲಿ ಹಾಗೂ ನವಯುವತಿಯ ಶರೀರದಲ್ಲಿದ್ದಾಗ ಅವು ಎಲ್ಲಿಲ್ಲದ ಕಾಂತಿಯನ್ನು ಪಡೆಯುತ್ತವೆ. ಅಂತೆಯೇ ಸುಕವಿಯ ಕವಿತೆ ಕೂಡ ಎಲ್ಲೋ ಹುಟ್ಟುತ್ತದೆ, ಎಲ್ಲೋ ಶೋಭಿಸುತ್ತದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಕವಿವಾಣಿಯಿಂದ ಹೊರಹೊಮ್ಮಿದ ಕವಿತೆಯು ಅದರ ವಿಮರ್ಶೆ, ವಿಚಾರ, ಪ್ರಚಾರ, ಅದರಲ್ಲಿ ಹೇಳಿದ ಆದರ್ಶಗಳ ಸ್ವೀಕಾರ ಹಾಗೂ ಅನುಸರಣ ಆಗುವಾಗಲೇ ಅದು ಶೋಭಿಸುತ್ತದೆ. ಕವಿ ಕರೋತಿ ಕಾವ್ಯಾನಿ ರಸಂ ಜಾನಾತಿ ಪಂಡಿತಃ ಎಂದು ಹೇಳಿಲ್ಲವೇ? ಕಾವ್ಯ ನಿರ್ಮಾಣಕ್ಕೆ ಹೊರಟಿರುವ ಕವಿಯು ವಾಣಿಯನ್ನು, ಸರಸ್ವತಿಯನ್ನು ಸ್ಮರಿಸಿದರೆ ಸಾಕು, ಆತನ ಭಕ್ತಿಗೆ ಒಲಿದು ಸರಸ್ವತಿಯು ಬ್ರಹ್ಮಲೋಕದಿಂದ ಓಡಿ ಬರುತ್ತಾಳೆ. ಈ ರೀತಿ ಓಡಿ ಬಂದುದರಿಂದ ಉಂಟಾದ ಸರಸ್ವತಿಯ ಬಳಲಿಕೆಯು ಶ್ರೀರಾಮಚರಿತ್ರವೆಂಬ ಸರೋವರದಲ್ಲಿ ಸ್ನಾನ ಮಾಡಿಸದೇ ಇದ್ದರೆ ಬೇರೆ ಕೋಟಿ ಉಪಾಯಗಳನ್ನು ಮಾಡಿದರೂ ಅದು ಹೋಗುವುದಿಲ್ಲ. ಈ ರೀತಿ ತಮ್ಮ ಹೃದಯದಲ್ಲಿ ವಿಚಾರ ಮಾಡಿ ಕವಿ ಹಾಗೂ ಪಂಡಿತರು ಕಲಿಮಲ ಹಾರಿಯಾದ ಕಲಿಯುಗದ ದೋಷಗಳನ್ನು ನಿವಾರಿಸುವಂತಹ ಶ್ರೀಹರಿಯ ಯಶಸ್ಸನ್ನು ಗಾನ ಮಾಡುತ್ತಾರೆ. ಪ್ರಾಕೃತ ಜನರ ಗುಣಗಾನವನ್ನು ಮಾಡುವುದರಿಂದ ಸರಸ್ವತಿ ದೇವಿಯು ಇವರು ಕರೆದಾಗ ನಾನೇಕೆ ಬಂದೆನೋ ಎಂದು ತಲೆ ಚಚ್ಚಿಕೊಂಡು ಪಶ್ಚಾತ್ತಾಪ ಪಡುತ್ತಾಳೆ. ಅಂತಹ ಸರಸ್ವತಿ ದೇವಿಯು ಶ್ರೀರಾಮ ಕಥನವನ್ನು ಗಾನ ಮಾಡುವಾಗ ಅತ್ಯಂತ ಆನಂದದಿಂದ ಆಕೆಯ ಎಲ್ಲ ಆಯಾಸವು ಪರಿಹಾರವಾಗುತ್ತದೆ. ಕವಿ ಹೃದಯವೇ ಸಮುದ್ರ, ಬುದ್ಧಿಯೇ ಚಿಪ್ಪು, ಶಾರದೆಯೇ ಸ್ವಾತಿ ನಕ್ಷತ್ರದ ನೀರು ಎಂದು ಸುಜ್ಞಾನಿಗಳು ಹೇಳುತ್ತಾರೆ. ಇದರಲ್ಲಿ ಬುದ್ಧಿ ಎಂಬ ಚಿಪ್ಪಿನಲ್ಲಿ ಶ್ರೇಷ್ಠ ವಿಚಾರವೆಂಬ ಸ್ವಾತಿ ನಕ್ಷತ್ರದ ನೀರು ಮಳೆಯ ರೂಪದಲ್ಲಿ ಬಿದ್ದರೆ ಆಗ ಮುತ್ತಿನಂತಹ ಸುಂದರವಾದ ಕವಿತೆ ಮೂಡುತ್ತದೆ. ಈ ಕವಿತಾರೂಪಿಯಾದ ಮುಕ್ತಾಮಣಿಯನ್ನು ಯುಕ್ತಿಯಿಂದ ಭೇದಿಸಿ ರಾಮಚರಿತ್ರವೆಂಬ ಸುಂದರ ದಾರದಲ್ಲಿ ಪೋಣಿಸಿ ಸಜ್ಜನರು ತಮ್ಮ ನಿರ್ಮಲವಾದ ಹೃದಯದಲ್ಲಿ ಧರಿಸುತ್ತಾರೆ. ಅದರಿಂದ ಅತ್ಯಂತ ಅನುರಾಗವೆಂಬ ಶೋಭೆ ಮೂಡುತ್ತದೆ. ಅಂದರೆ ಅವರು ಅತ್ಯಂತ ಪ್ರೇಮವನ್ನು ಪಡೆಯುತ್ತಾರೆ.
ಪಾಪ ಪಂಖರೆನಿಸಿದ ಈ ಕಲಿಯುಗದಲ್ಲಿ ಹುಟ್ಟಿದವರು ಹಂಸದಂತೆ ವೇಷಧರಿಸಿ ಕಾಗೆಗಳಂತೆ ವರ್ತಿಸುವರು. ವೈದಿಕ ವೇದಮಾರ್ಗವನ್ನು ತ್ಯಜಿಸಿ ಕುಮಾರ್ಗಗಾಮಿಗಳು, ಕಪಟ ಮೂರ್ತಿಗಳು, ಕಲಿಮಲ ಭಾಂಡವಾಗಿ ಇರುವವರು ಆಗಿರುತ್ತಾರೆ. ಶ್ರೀರಾಮ ಭಕ್ತರೆಂದು ಹೇಳಿಕೊಂಡು ಜನರನ್ನು ವಂಚಿಸುವವರು, ಕಾಂಚನ ಕಾಮ ಕ್ರೋಧಗಳ ಕಿಂಕರರು, ಪಾಷಂಡರು, ಧರ್ಮಧ್ವಜಗಳು ಅಂದರೆ ಧರ್ಮದ ಹೆಸರಿನಲ್ಲಿ ಡಾಂಬಿಕತೆಯನ್ನು ಪ್ರದರ್ಶಿಸುವವರು, ಕಪಟ ಕಾರ್ಯದ ಹೊರೆಯನ್ನು ಹೊರುವವರು ಆದ ಇಂತಹ ಜನರಲ್ಲಿ ನನ್ನದು ಪ್ರಥಮ ಸ್ಥಾನ. ಏಕೆಂದರೆ ನನ್ನ ಅವಗುಣಗಳಿಗೆ ಲೆಕ್ಕವೇ ಇಲ್ಲ. ಆ ಅವಗುಣಗಳನ್ನೆಲ್ಲ ಹೇಳುತ್ತಾ ಹೋದರೆ ಕಥೆ ಹಿಗ್ಗುತ್ತಾ ಹೋದೀತು, ಮತ್ತೆ ನಾನು ದಡ ಕಾಣಲಾರೆ. ಆದ್ದರಿಂದ ನಾನು ನನ್ನ ಅತ್ಯಲ್ಪ ಅವಗುಣಗಳನ್ನು ಇಲ್ಲಿ ಬಣ್ಣಿಸಿದ್ದೇನೆ. ಇಷ್ಟಾಗಿ ಯಾರಾದರೂ ಶಂಕಿಸಿದರೆ ಅವರು ನನಗಿಂತ ಹೆಚ್ಚಿನ ಮೂರ್ಖರು, ತಿಳಿಗೇಡಿಗಳು. ನಾನು ಕವಿಯಲ್ಲ, ಚತುರನೆನಿಸಿಕೊಳ್ಳುವವನೂ ಅಲ್ಲ. ನನ್ನ ಮತಿಗೆ ಅನುಗುಣವಾಗಿ ಶ್ರೀರಾಮನ ಕಥಾ ವೈಭವವನ್ನು ಗುಣಗಾನ ಮಾಡುತ್ತೇನೆ. ಶ್ರೀ ರಘುಪತಿಯ ಅಪಾರ ಚರಿತ್ರವೆಲ್ಲಿ, ಸಂಸಾರದಲ್ಲಿ ಆಸಕ್ತನಾದ ನನ್ನ ಬುದ್ಧಿಯಲ್ಲಿ ಸುಮೇರುವಿನಂತಹ ಪರ್ವತವನ್ನು ಹಾರಿಸಿಕೊಂಡು ಹೋಗುವ ಗಾಳಿಯ ಮುಂದೆ ಹತ್ತಿಯದು ಒಂದು ಲೆಕ್ಕವೇ. ಶ್ರೀರಾಮನ ಅನಂತ ವೈಭವವನ್ನು ಮನಗಂಡು ಕಥಾರಚನೆ ಮಾಡುವಲ್ಲಿ ನನ್ನ ಮನಸ್ಸು ತುಂಬಾ ಹಿಂಜರಿಯುತ್ತದೆ. ವಾಗ್ದೇವಿಯು, ಆದಿಶೇಷನು, ಪರಶಿವನು, ಪರಮೇಷ್ಠಿಯು, ನಿಗಮಾಗಮಗಳು, ಪುರಾಣಗಳು ಶ್ರೀರಾಮಚಂದ್ರನ ಗುಣಗಳನ್ನು ನಿರಂತರ ಗಾನ ಮಾಡಿದರೂ ಪೂರ್ಣವಾಗಿ ವರ್ಣಿಸಲಾರವು. ಅವನ ಅನಂತ ಗುಣಗಳನ್ನು ವರ್ಣಿಸಲಾರದೆ ನೇತಿ ನೇತಿ, ಇಷ್ಟೇ ಅಲ್ಲ, ಇಷ್ಟೇ ಅಲ್ಲ ಎಂದು ಹೇಳಿಬಿಡುತ್ತಾರೆ. ಶ್ರೀರಾಮಚಂದ್ರನ ವೈಭವವು ಇಂತು ಅಕಥನೀಯ, ಮಾತಿಗೆ ಮೀರಿದ್ದು ಎಂದು ಎಲ್ಲರೂ ಬಲ್ಲರು. ಆದರೂ ಬಾಯಿ ಬಿಟ್ಟು ಹೇಳದೆ ಇರಲಾಗುವುದಿಲ್ಲ. ಭಜನೆಯ ಪ್ರಭಾವವು ಬಹುವಿಧವೆಂದು ವೇದಗಳು ಹೇಳಿವೆ. ಭಗವಂತನ ಮಹಿಮೆಯನ್ನು ಪೂರ್ಣವಾಗಿ ಯಾರೂ ವರ್ಣಿಸಲಾರರು. ಆದರೆ ಹಾಗೆಂದು ಸುಮ್ಮನೆ ಕೂರದೆ ಸಾಧ್ಯವಾದಷ್ಟು ಭಗವಂತನ ಗುಣಗಾನವನ್ನು ಮಾಡಬೇಕು. ಏಕೆಂದರೆ ಭಗವಂತನ ಗುಣಗಾನಮಯವಾದ ಭಜನೆಯ ಪ್ರಭಾವವು ಅದ್ಭುತವಾಗಿದೆ. ಅದನ್ನು ಶಾಸ್ತ್ರಗಳಲ್ಲಿ ನಾನಾ ರೀತಿಯಲ್ಲಿ ವರ್ಣಿಸಲಾಗಿದೆ. ಕಿಂಚಿತ್ತಾದರೂ ಭಗವದ್ ಭಜನೆ ಮನುಷ್ಯನನ್ನು ಭವಸಾಗರದಿಂದ ಪಾರು ಮಾಡುತ್ತದೆ. ಅದ್ವಿತೀಯನು, ಇಚ್ಛಾರಹಿತನು, ನಿರಾಕಾರನು, ಅನಾಮನು, ಅಜನ್ಮನು, ಸಚ್ಚಿದಾನಂದ ಸ್ವರೂಪನು, ಪರಮಧಾಮನು, ಸರ್ವವ್ಯಾಪಕನು, ವಿಶ್ವರೂಪನು ಆದ ಭಗವಂತನು ದಿವ್ಯ ಶರೀರಗಳನ್ನು ಧರಿಸಿ ಅನೇಕ ಅವತಾರಗಳ ಮೂಲಕ ತನ್ನ ಲೀಲೆಗಳನ್ನು ಪ್ರಕಟಪಡಿಸಿದ್ದಾನೆ. ಈ ಲೀಲೆಗಳನ್ನು ಭಕ್ತರಿಗಾಗಿಯೇ ಮಾಡಿರುವನು. ಏಕೆಂದರೆ ಭಗವಂತನು ಪರಮ ಕೃಪಾಳುವು, ಶರಣಾಗತರ ಮೇಲೆ ಆತನ ಪ್ರೇಮ ಅತಿಶಯವಾದುದು. ಭಕ್ತರ ಮೇಲೆ ಅವನ ಮಮತೆ ಕೃಪೆ ಅತ್ಯಂತ ಮಿಗಿಲಾದುದು. ಒಮ್ಮೆ ಒಬ್ಬನ ಮೇಲೆ ಕೃಪೆ ಮಾಡಿದರೆ ಸಾಕು, ಅವನ ಮೇಲೆ ಎಂದಿಗೂ ಸಿಟ್ಟಾಗುವುದಿಲ್ಲ. ಈ ಪ್ರಭು ರಘುರಾಮನು ಭಕ್ತರು ಕಳೆದುಕೊಂಡ ವಸ್ತುವನ್ನು ಮತ್ತೆ ದೊರಕಿಸಿಕೊಡುವಂತಹ ದೀನಬಂಧುವು. ಅಂದರೆ ಭಕ್ತರ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಾನೆ. ಅವನ ಸ್ವಭಾವವು ಅತ್ಯಂತ ಸರಳ. ಆತನು ಸರ್ವಶಕ್ತ, ಎಲ್ಲದರ ಒಡೆಯ. ಇದನ್ನು ಅರಿತುಕೊಂಡೇ ಬುದ್ಧಿವಂತರಾದ ಜನರು ಆ ಶ್ರೀಹರಿಯ ಯಶಸ್ಸನ್ನು ವರ್ಣಿಸಿ ತಮ್ಮ ವಾಣಿಯನ್ನು ಪವಿತ್ರಗೊಳಿಸಿಕೊಂಡು ಮೋಕ್ಷ ಹಾಗೂ ದುರ್ಲಭವಾದ ಭಗವತ್ ಪ್ರೇಮವನ್ನು ಕರುಣಿಸುವಂತಹುದನ್ನಾಗಿ ಮಾಡಿಕೊಳ್ಳುತ್ತಾರೆ. ಅದೇ ಆಧಾರದ ಮೇಲೆ ನಾನು ಭಗವಂತನ ಮಹಿಮೆಯನ್ನು ಯಥಾರ್ಥವಾಗಿ ವರ್ಣಿಸದಿದ್ದರೂ ಮಹಾನ್ ಫಲವನ್ನು ನೀಡುವ ಭಜನವೆಂದೇ ತಿಳಿದು ಭಗವತ್ ಕೃಪೆಯ ಬಲದಿಂದಲೇ ಶ್ರೀರಾಮಚಂದ್ರನ ಚರಣಗಳಲ್ಲಿ ಮಣಿದು ರಘುನಾಥನ ಗಾಥೆಯನ್ನು ಹೇಳುತ್ತೇನೆ. ಅದಕ್ಕೆ ಮುನ್ನ ವಾಲ್ಮೀಕಿ, ವ್ಯಾಸರೇ ಮೊದಲಾದ ಮುನಿಗಳು ಹರಿಕಥೆಯನ್ನು ಹಾಡಿದ್ದಾರೆ. ಅಯ್ಯ, ಅದೇ ದಾರಿಯನ್ನು ಹಿಡಿಯುವುದು ನನಗೆ ಸುಲಭವಲ್ಲವೇ? ಆನೆ ಹೋದದ್ದೇ ದಾರಿ. ಅಂದರೆ ಹಿಂದಿನ ಮಹಾತ್ಮರೆಲ್ಲರೂ ಯಾವ ಹಾದಿಯಲ್ಲಿ ನಡೆದು ಹೋಗಿರುವರೋ ಅದೇ ಹಾದಿಯನ್ನು ಅನುಸರಿಸುತ್ತಾ ಶ್ರೀರಾಮಚಂದ್ರ ಪ್ರಭುವಿನ ಕಥೆಯನ್ನು ಈ ರಾಮಚರಿತ ಮಾನಸದಲ್ಲಿ ವರ್ಣಿಸಲಾಗಿದೆ. ದಾಟಲಾಗದ ಅತಿ ದೊಡ್ಡ ನದಿ ಇರಬಹುದು, ಆದರೆ ರಾಜನು ಅದರ ಮೇಲೊಂದು ಸೇತುವೆ ಕಟ್ಟಿಸಿದರೆ ಹೇಗೆ ಸಣ್ಣ ಸಣ್ಣ ಇರುವೆಗಳು ಕೂಡ ಅದರ ಮೇಲೆ ಕಷ್ಟವಿಲ್ಲದೆ ಹೊಳೆಯನ್ನು ದಾಟಿಬಿಡಬಲ್ಲವೋ, ಇದೇ ರೀತಿಯಾಗಿ ಮುನಿಗಳ ವರ್ಣನೆಯ ನೆರವಿನಿಂದ ನಾನು ಕೂಡ, ಅಂದರೆ ಇಲ್ಲಿ ತುಳಸಿದಾಸರು ಕೂಡ ಶ್ರೀರಾಮನ ಚರಿತ್ರವನ್ನು ಸಹಜವಾಗಿ ವರ್ಣಿಸಬಲ್ಲೆನು. ಈ ರೀತಿಯಾಗಿ ಅದ್ಭುತವಾದ ಶ್ರೀರಾಮಚರಿತ್ರೆಯನ್ನು ಹಿಂದಿನ ಎಲ್ಲ ವಿದ್ವಾಂಸರು, ಋಷಿಮುನಿಗಳು ಸ್ವತಃ ತಮ್ಮ ಹೃದಯದಲ್ಲಿ ರಾಮಭಕ್ತಿಯನ್ನು, ರಾಮ ಪ್ರೇಮವನ್ನು ಕಂಡು ಯಾವ ರೀತಿ ವರ್ಣಿಸುವರು, ಅದೇ ಮಾರ್ಗವನ್ನು ಈ ರಾಮಚರಿತ ಮಾನಸವು ಅನುಸರಿಸುತ್ತಿರುವುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 Shriram.